Hi everyone, welcome to Sharmilaraju vlogs. ಇವತ್ತಿನ ವ್ಲಾಗಲ್ಲಿ ನಾನು ತೊಗರಿಕಾಳು ಸಾರು ಮತ್ತು ಮುದ್ದೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇನ್ನೊಂದು ಒಂದು ಲಾಸ್ಟ್ಗೆ ಒಂದು ಸ್ವೀಟ್ ಮಾಡೋದನ್ನು ಹೇಳ್ಕೊಡ್ತೀನಿ. ಇದು ತೊಗರಿಕಾಯಿ ತಂದಿದ್ದರು. ತೊಗರಿಕಾಯಿ ಎಲ್ಲ ಸುಲಿದು ಹಿಂದಿನ ದಿನವೇ ಇಟ್ಟಿದ್ದೆ. ತೊಗರಿಕಾಯಿನ ತಂದು ನಾವು ಮನೇಲಿ ಸುಲ್ಕೊಂಡ್ರೆ ತುಂಬ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ. ಒಂದು ಅರ್ಧ ಕೆ ಜಿ, ಒಂದು ಮುಕ್ಕಾಲು ಕೆ ಜಿ ತೊಗರಿಕಾಯಿ ಅದು ಸೋಸಿರೋದು. ಸ್ವಲ್ಪ ಕಾಳು ಉಳಿಸಿದ್ದೀನಿ, ಇಷ್ಟು ಹಾಕಿದ್ದೀನಿ ಸಾಂಬಾರಿಗೆ ಸಾಕು ಅಂತ. ಫಸ್ಟು ಎಲ್ಲ ತೊಳ್ಕೊಬೇಕು. ಸಣ್ಣ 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 ಕಸರು ನಾವು ಸೋಸುವಾಗ ಇರುತ್ತಲ್ವ, ಕಾಯಿ ಬಿಚ್ಚುವಾಗ ಇರುತ್ತಲ್ಲ, ಅದೆಲ್ಲ ಹಾಗಾಗಿ ಎಲ್ಲ ತೊಳ್ಕೊಬೇಕು. ಫಿಲ್ಟ್ರ್ ನೀರಲ್ಲೇ ತೊಳಿತೀನಿ ನಾನು. ಫಿಲ್ಟ್ರ್ ನೀರನ್ನ ಒಂದು ಇದಕ್ಕೆ ತುಂಬಿಸಿಟ್ಕೊಂಡಿರ್ತೀನಿ, ಅದರಲ್ಲೇ ತೊಳೆಯೋದು. ನಲ್ಲಿ ನೀರಲ್ಲಿ ತರಕಾರಿಗಳು ತೊಳೆಯೋದಿಲ್ಲ, ಅಂದರೆ ಬೇಳೆ ಬೇಯಿಸೋದು ಅದೆಲ್ಲ ಹಾರ್ಡ್ ವಾಟ್ರ್ ಆಗಿಬಿಡುತ್ತೆ ಅಂತೇಳಿ ಫಿಲ್ಟ್ರ್ ನೀರಲ್ಲೇ ತೊಳಿತೀನಿ. ಇದು ಹಸಿ ತೊಗರಿ ಕಾಳಿಗೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಯಾಕಂದರೆ ಕಾಳು ಸಪ್ಪೆ ಆಗಿಬಿಡುತ್ತೆ ಅಂತೇಳಿ ಸ್ವಲ್ಪ ಉಪ್ಪತ್ಲಿ ಅಂತ ಸ್ವಲ್ಪ ಉಪ್ಪಾಕಿ ಕುಕ್ಕರ್ಗೆ ಇಟ್ಟಿದ್ದೀನಿ. ಒಂದೇ ಶೀಟಿ ಕುಗ್ಸ್ಕೊಂಡ್ರೆ ಸಾಕು ಹಸಿ ತೊಗರಿ ಕಾಳು. ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದು ಶೀಟಿ ಕುಗ್ಗಿಸ್ತಿದ್ದೀನಿ. ಈಗ ತರಕಾರಿ ಅದಕ್ಕೆ ಏನೇನು ಬೇಕು ಕಟ್ ಮಾಡ್ಕೊಳ್ಳೋಣ. ನಾನು ಸುಮಾರು ವಿಡಿಯೋಸ್ ಮಾಡಿದ್ದೀನಿ ನೋಡಿ. ಓ ಇದು ಕಿಚನ್ ಟೂರ್ ಮಾಡಿದ್ದೀನಿ, ಫ್ರಿಜ್ ಟೂರ್ ಮಾಡಿದ್ದೀನಿ, ಮತ್ತು ಮೇಕಪ್ ಐಟಮ್ಸ್ ಯಾವ್ದು ಯೂಸ್ ಮಾಡ್ತೀನಿ ಅದೆಲ್ಲ ಇದೆ. ಅಂದರೆ ನಾನು ಏನು ಯೂಸ್ ಮಾಡ್ತೀನಿ ಅದನ್ನು ನಾನು ಅದರಲ್ಲಿ ಹೇಳ್ತಾ ಇದ್ದೀನಿ. ಮೇಕಪ್ದು ಯಾವುದು ಪ್ರಾಡಕ್ಟ್ ಯೂಸ್ ಮಾಡ್ತೀನಿ ಅಂತ. ಈಗ ತರಕಾರಿ ಇದು ಟೊಮೆಟೊ ಈರುಳ್ಳಿ ಎಲ್ಲ ಹೆಚ್ಕೊಂಡಾಯಿತು. ಎರಡು ಟೊಮೆಟೊ ಎರಡು ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಚೆನ್ನಾಗಿರುತ್ತೆ ಸಾಂಬಾರಿಗೆ ಹಾಕಿದರೆ. ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಕೊಳ್ತಾ ಇದ್ದೀನಿ. ಅವಾಗಿಂದವಾಗೆ ನಾವು ತರಕಾರಿ ಹೆಚ್ಚಿದ್ದು ವುಡನ್ ಪ್ಲೇಟ್ನ ತೊಳೆದಿಟ್ಬಿಡ್ತೀನಿ. ವಾರಕ್ಕೊಂದ್ಸಲ ಉಪ್ಪು ಹಾಕ್ಬಿಟ್ಟು ಎಲ್ಲ ತಿಕ್ಕಿ ತೊಳಿತೀನಿ. ಈಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಒಂದು ಮೂರು ಸ್ಪೂನು ಆಯಿಲ್ ಹಾಕ್ತಾಯಿದ್ದೀನಿ, sunflower oil, cold pressed oil. ಸಾಸಿವೆ ಹಾಕಿದ್ದೀನಿ, ಜೀರಿಗೆ ಮಾಮೂಲಿ ಒಗ್ಗರಣೆಗೆ ಹಾಕೋ ಥರ ಹಾಕ್ತಾಯಿದ್ದೀನಿ. ಹಿಂಗು ಯಾರಿಗೆ ಇಷ್ಟ ಇರುತ್ತೋ ಹಿಂಗೆ ಹಾಕ್ಕೋಬೋದು. ನಾನು ಹಿಂಗೆ ಸ್ಕಿಪ್ ಮಾಡಿದ್ದೀನಿ. ಕರ್ಬೇವಿನ ಸೊಪ್ಪು ತೊಳೆದು ಒಣಗಿಸಿರೋ ಕರ್ಬೇವಿನ ಸೊಪ್ಪು. ಇದು ಒಂದು ಎರಡು ಈರುಳ್ಳಿ ಮೀಡಿಯಮ್ ಸೈಜ್ದು. ಈರುಳ್ಳಿ ಸ್ವಲ್ಪ ಮಾಗೋವರೆಗೂ ಸ್ವಲ್ಪ ಕಲಸ್ಬಿಟ್ಟು ಆಮೇಲೆ ಟೊಮೆಟೊ ಹಾಕಬೇಕು. ನಾನು ಟೊಮೆಟೊ ಬೇಳೆ ಜೊತೆಗಾದರೆ ಬೇಯಿಸ್ಕೊತೀನಿ. ಇದು ಹಸಿ ತೊಗರಿ ಕಾಳು ಬೇಯಕ್ಕೆ ಇಟ್ಟಿದ್ನಲ್ವ, ಹಾಗಾಗಿ ಅದ್ರಲ್ಲಿ ಹಾಕಲಿಲ್ಲ. ಒಗ್ಗರಣೆಯಲ್ಲಿ ಒಂದು ಹಾಕ್ತಿದ್ದೆ, ಬೇಳೆಯಲ್ಲಿ ಒಂದು ಹಾಕ್ತಿದ್ದೆ. ಇದು ಹಸಿ ತೊಗರಿ ಕಾಳಾದ್ರಿಂದ ನಾನು ಎಲ್ಲ ಒಗ್ಗರಣೆಯಲ್ಲೇ ಬೇಯಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಮಾಗಿದೆ ಟೊಮೆಟೊ. ಸ್ವಲ್ಪ ಮೆತ್ತಗಾದ ನಂತರ ಇವಾಗ ಅರ್ಶಿನದ ಪುಡಿ ಅದೆಲ್ಲ ಹಾಕೋದು. ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ಸುಮಾರು ವೀಡಿಯೋಸ್ ಮಾಡಿದ್ದೀನಿ ನೋಡಿ. ನಾನು ತುಂಬ ಸರಳವಾಗಿ ಅಡುಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಅರ್ಶಿನದ ಪುಡಿ ಹಾಕಿದ್ದೀನಿ ಈಗ. ಈಗ ನೋಡಿ, ತೊಗರಿ ಕಾಳು ಒಂದೇ ಒಂದು ಕುಕ್ಕರ್ ಶೀಟಿ ಕುಗ್ಸಿರೋದದು. ತುಂಬ ಪಚಿ ಪಚಿ ಅನ್ನಂಗೆ ಬೇಯಬಾರ್ದು, ಕಾಳು ಸ್ವಲ್ಪ ಬಾಯಿಗೆ ಸಿಗಬೇಕು, ಆ ಥರ ಇರಬೇಕು. ತುಂಬ ಪಚಿ ಪಚಿ ಅನ್ನಂಗೆ ಬೆಂದುಬಿಟ್ರೆ ಏನಾಗುತ್ತೆ ಅಂದರೆ ಅದು ತುಂಬ ತೀಡ್ಸುತ್ತೆ, ಊಟ ಮಾಡೋಕ್ಕಾಗಲ್ಲ. ಸ್ವಲ್ಪ ಕಾಳು ಹಾಕಿದ ಒಂದು ಸ್ವಲ್ಪ ಕಾಳು, ಒಂದು ಮೂರು ಹಿಡಿಯುವಷ್ಟು ಕಾಳನ್ನ ನಾನು ಬೇಯಿಸಿರೋದನ್ನ ಸ್ವಲ್ಪ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಕಾಳಿನ ಸಾರು ತುಂಬ ರಸ ಆಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕಾಳನ್ನ ನಾನು ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಉಳಿದಿರೋ ಕಾಳೆಲ್ಲ ಅದರಲ್ಲಿ ಸಾಂಬಾರಿಗೆ ಹಾಕಿದ್ದೀನಿ. ಸ್ವಲ್ಪ ಕಾಳು, ಒಂದು ಮೂರು ಹಿಡಿಯುವಷ್ಟು ಕಾಳು ಬೆಂದಿರೋದನ್ನ ಸ್ವಲ್ಪ ಕೈಯಲ್ಲಿ ಕಿವುಚಿಬಿಟ್ಟು ಇದು ರಸ ಹಾಕೋದ್ರಿಂದ ಸಾಂಬಾರು ಸ್ವಲ್ಪ ರಸ ರಸವಾಗಿ, ಸ್ವಲ್ಪ ಮಂದ ರಸವಾಗಿರುತ್ತೆ ಸಾರು. ಯಾಕಂದರೆ ಕಾಳಿನ ಸಾರಾದ್ರಿಂದ ಅದು ತೊಗರಿಬೇಳೆ ಸಾರಾದರೆ ಮಂದಕ್ಕೆ ಬಂದುಬಿಡುತ್ತೆ. ತೊಗರಿ ಕಾಳು ಕಾಳಿನ ಸಾರುಗಳಿಗೆ ಸ್ವಲ್ಪ ಕಾಳನ್ನ ನಾವು ಈ ಥರ ಈಚೆಗೆ ಹಾಕಿದರೆ ಚೆನ್ನಾಗಿರುತ್ತೆ. ನೋಡಿ, ಈಗ ಇನ್ನೂ ಕೂಡ ನೀರು ನೀರಾಗೇ ಇದೆ ಸ್ವಲ್ಪ. ಈಗ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಇದು ಮನೆಯಲ್ಲಿ ಮಾಡಿರೋ ಸಾಂಬಾರು ಪುಡಿ. ಅರಿಶಿನ ಹಾಕೋದ್ರಿಂದ ಸ್ವಲ್ಪ ಹಳದಿ ಇದೆ. ಇದು ಖಾರದ ಪುಡಿ, ಅಂದರೆ ಖಾರ ಜಾಸ್ತಿ ಇಲ್ಲ, ಇದು ದೇವನೂರು ಮೆಣಸಿನ್ಕಾಯ್ದು. ಸೊ ಹಾಗಾಗಿ ಖಾರ ಜಾಸ್ತಿ ಇರಲ್ಲ ಇದು. ಕ ಬಣ್ಣ ಚೆನ್ನಾಗಿರುತ್ತೆ ಇದ್ರದ್ದು. ಸಾಂಬಾರು ಪುಡಿ ಮತ್ತು ಖಾರದ ಪುಡಿನ ಸ್ವಲ್ಪ ನೀರು ಹಾಕಿ ಕಲಸ್ಬಿಟ್ಟು ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಕಲಸ್ಬಿಟ್ಟು ಹಾಕೋದ್ರಿಂದ ಗಂಟು ಕಟ್ಟಲ್ಲ. ಕಾಳಿನ ಸಾರುಗಳು ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ತೊಗರಿಕಾಯಿ ಮತ್ತು ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ತೊಗರಿಕಾಯಿ ಅವರೆಕಾಯಿ ಸೀಸನಲ್ಲೇ ತಿನ್ನಬೇಕಲ್ವ, ಹಾಗಾಗಿ ಇದು ಗುರೆಳ್ಳು ಪುಡಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದು ತೊಗರಿಕಾಳು ಪಲ್ಯ ಮಾಡಿದ್ರೂ ಕೂಡ ಗುರೆಳ್ಳು ಪುಡಿ ಹಾಕ್ತೀನಿ, ಸಾಂಬಾರು ಮಾಡಿದ್ರೂ ಸ್ವಲ್ಪ ಹಾಕಿರ್ತೀನಿ, ಚೆನ್ನಾಗಿರುತ್ತೆ ಅಂತ. ಕಾಳಿನ ಸಾರುಗಳಿಗೆ ಗುರೆಳ್ಳು ಪುಡಿ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈ ಥರ ಆಗಿದೆ. ಇಷ್ಟು ಕನ್ಸಿಸ್ಟೆನ್ಸಿ ಇರುತ್ತೆ. ಸ್ವಲ್ಪ ನಾವು ಕಾಳನ್ನ ಒಂದು ಮುಕ್ಕಾಲು ಭಾಗ ಕಾಳನ್ನ ಹೇಗೆ ಬೇಯಿಸಿರ್ತೀವೋ ಹಾಗೆ ಹಾಕಿಬಿಟ್ಟು ಒಂದು ಮೂರು ಹಿಡಿಯುವಷ್ಟು ಬೆಂದಿರೋ ಕಾಳನ್ನ ಸ್ಮ್ಯಾಶ್ ಮಾಡಿ ಹಾಕಿರೋದ್ರಿಂದ ಸ್ವಲ್ಪ ಈ ಥರ ರಸರಸವಾಗಿ ಇರುತ್ತೆ ಸಾರು. ಸ್ವಲ್ಪ ಉಪ್ಪು ಸಾಲದಾಗಿತ್ತು, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಕಾಳಿನ ಸಾರಿಗೆ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕಬೇಕು, ಇಲ್ಲ ಅಂದರೆ ಉಪ್ಪಾಗಿಬಿಡುತ್ತೆ ಅದು. ತರಕಾರಿ ಸಾರು ಥರ ಅಲ್ಲ, ಕಾಳಿನ ಸಾರುಗಳು ಬೇಗ ಉಪ್ಪಾಗಿಬಿಡುತ್ತೆ ಜಾಸ್ತಿ ಉಪ್ಪು ಹಾಕ್ಬಿಟ್ರೆ. ನೋಡ್ಕೊಂಡು ಹಾಕಬೇಕು. ಸ್ವಲ್ಪ ಹುಣಸೆ ಹುಳಿನ ಹಿಂಡ್ತಾ ಇದ್ದೀನಿ ನಾನು. ಒಂದು ಉಳಿದಿದ್ದೆಲ್ಲ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, ಅದನ್ನೇ ಕಿವುಚ್ಬಿಟ್ಟು ಹಾಕ್ತಾಯಿದ್ದೀನಿ. ಯಾಕಂದರೆ ಎರಡು ಟೊಮೆಟೊ ಹಾಕಿರೋದ್ರಿಂದ ಸ್ವಲ್ಪ ಹುಣಸೆ ಹುಳಿ ಸಾಕು. ಇದು ತುಂಬಾ ಹುಳಿ ಇದೆ.
ನೋಡಿ, ಈ ಥರ ಆಗಿದೆ ಸಾರು. ಕುದೀತಾ ಕುದೀತಾ ಎಷ್ಟು ಒಂಥರ ಫ್ಲೇ ಇದು ಬರುತ್ತೆ, ಅರೋಮ, ಒಳ್ಳೆ ಅರೋಮ ಬರುತ್ತೆ. ನೋಡಿ, ಕನ್ಸಿಸ್ಟೆನ್ಸಿ ಈ ಥರ ಇದೆ. ಸಾಂಬಾರಿಗೆ ಇದು ಮುದ್ದೆಗೆ ಮತ್ತು ಅನ್ನಕ್ಕೆ ತುಂಬ ಚೆನ್ನಾಗಾಗುತ್ತೆ. ತೊಗರಿಕಾಳು ಸಾರು, ಅವರೆಕಾಳು ಸಾರು ತುಂಬ ಟೇಸ್ಟಿ ಇರುತ್ತೆ. ಅದರದ್ದು ಹಸೆಕಾಳಿನ ಸಾರುಗಳು ತುಂಬ ಟೇಸ್ಟ್ ಜಾಸ್ತಿ. ಒಣ ಕಾಳಿಗೆ ಅದರದ್ದೇ ಆದ ಟೇಸ್ಟ್ ಇದ್ದರೆ ಹಸೆಕಾಳಿಗೂ ಕೂಡ ಒಳ್ಳೆ ಟೇಸ್ಟು. ಇದು ಸೀಸನಲ್ಲೇ ಮಾತ್ರ ಸಿಗೋದ್ರಿಂದ ಸೀಸನಲ್ಲೇ ಮಾಡಿಕೊಂಡು ತಿನ್ನಬೇಕು. ಸ ಅವರೇ ಇದು ತೊಗರಿಕಾಳು ಸಾರಿಗೆ ಮುದ್ದೆ ಮಾಡ್ತಾಯಿದ್ದೀನಿ. ನಾನು ಮುದ್ದೆನ ಸಾಫ್ಟಾಗಿ ಮಾಡೋದನ್ನು ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ. ತುಂಬ ಜನ ಕೇಳ್ತಾರೆ, ಈ ಮೈಸೂರು ಬೆಂಗಳೂರು ಕಡೆ ಸ್ವಲ್ಪ ಗಟ್ಟಿ ಮುದ್ದೆ ಮಾಡ್ತಾರೆ, ಮಂಡ್ಯ ಕಡೆ ಎಲ್ಲ. ದಾವಣಗೆರೆ ಕಡೆ ತುಂಬ ಸಾಫ್ಟಾಗೆ ಮುದ್ದೆ ಮಾಡ್ತಾರೆ. ನಾ ನಾವು ದಾವಣಗೆರೆ ಕಡೆಯವರಾಗಿರೋದ್ರಿಂದ ತುಂಬ ಸಾಫ್ಟಾಗೆ ರಾಗಿ ಮುದ್ದೆ ಇರಲಿ, ಜೋಳದ ಮುದ್ದೆ ಇರಲಿ, ತುಂಬ ಸಾಫ್ಟಾಗಿ ಮಾಡ್ತೀವಿ. ಸೊ ಸ ಅದು ಮುದ್ದೆ ಹೇಗೆ ಇಷ್ಟು ಸಾಫ್ಟ್ ಇರುತ್ತೆ ಅಂತಂದು ಕೇ ಸುಮಾರು ಜನ ಕೇಳಿದ್ದಕ್ಕೆ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ನೋಡಿ, ಮುದ್ದೆ ಹೇಗೆ ಸಾಫ್ಟಾಗಿ ಮಾಡೋದು ಅಂತ ಹೆಡ್ಲೈನ್ ಹಾಕಿಬಿಟ್ಟು ನೋ ಹಾಕಿದ್ದೀನಿ. ನೋಡಿ, ಮುದ್ದೆ ಎಷ್ಟು ಸಾಫ್ಟಾಗಿ ಇದೆ ಅಂತ. ಈ ಥರ ಸಾಫ್ಟಾಗಿರೋ ಮುದ್ದೆ ಹೇಗೆ ಮಾಡಬೇಕು ಅಂತ ಪೂರ್ತಿ ಡೀಟೇಲಾಗಿ ನಾನು ಒಂದು ವಿಡಿಯೋ ಮಾಡಿ ಮುದ್ದೆ ಮಾಡೋ ವಿಡಿಯೋನೇ ಹಾಕಿದ್ದೀನಿ. ಈಗ ಊಟಕ್ಕೆ ಬಡಿಸ್ತಾ ಇದ್ದೀನಿ. ಇದು ಬೆಳಗ್ಗೆ ಬೆಳಗ್ಗೆನೇ ಮಾಡಿದ್ದು. ಇದು ಅಂದರೆ ನಾನು ಬೆಳಗ್ಗೆ ತಿಂಡಿನೇ ಮಾಡಬೇಕಂತೇನಿಲ್ಲ, ನಮ್ಮನೆಯವ್ರಿಗೆ ಸ್ವಲ್ಪ ಮುದ್ದೆ ಇಷ್ಟ. ಬೆಳಗ್ಗೆ ಮುದ್ದೆ ಮಾಡಿದ್ರೂ ಅವ್ರಿಗೆ ತುಂಬ ಖುಷಿಯಾಗುತ್ತೆ. ಸೊ ಹಾಗಾಗಿ ಮುದ್ದೆ ಮಾಡಿದ್ದೆ. ಮುದ್ದೆ ತೊಗರಿಕಾಳು ಸಾರು ಒಳ್ಳೆ ಕಾಂಬಿನೇಷನ್ನು. ಇವತ್ತು ನಾನು ಇದು ಸ್ಟೀಮ್ ಕುಕ್ಕರಲ್ಲಿ ಗೆಣಸು ಬೇಯಿಸಿದ್ದೀನಿ. ಆ ಗೆಣಸು ತುಂಬ ಚೆನ್ನಾಗಿರೋದು ಸಿಕ್ಕಿತ್ತು. ಇಲ್ಲೇ ಮಾರ್ತಾರಲ್ಲ, ಏರಿಯಾದಲ್ಲೇ ಮಾರ್ತಿರ್ತಾರಲ್ಲ, ಅವ್ರ ಹತ್ರ ತಗೊಂಡಿದ್ದು. ಏನು ಮಾರ್ಕೆಟಲ್ಲಲ್ಲ, ಇಲ್ಲಿ ಏರಿಯಾದಲ್ಲಿ ತರಕಾರಿ ಎಲ್ಲ ತಂದು ಮಾರ್ತಾರಲ್ಲ ಅವ್ರ ಹತ್ರ. ಗೆಣಸು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದು ಆನ್ಲೈನಲ್ಲಿ ಒಂದು ಸ್ಟೀಮ್ ಕುಕ್ಕರ್ ತಗೊಂಡಿದ್ದೆ. ಅದರಲ್ಲಿ ನಾನು ಕು ಒಂದು ಪ್ಲೇಟ್ ಇಟ್ಬಿಟ್ಟು ಕೆಳಗಡೆ ನೀರು ಹಾಕ್ಬಿಟ್ಟು ಒಂದು ಪ್ಲೇಟ್ ಕೊಟ್ಟಿರ್ತಾರೆ. ಪ್ಲೇಟ್ ಇಟ್ಬಿಟ್ಟು ಗೆಣಸು ಬೇಯಿಸಿರೋದು. ಮೊದಲೆಲ್ಲ ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೆ. ಆ ಗೆಣಸಲ್ಲಿರ್ತಕ್ಕಂಥ ವಿಟಮಿನ್ಸ್ ಎಲ್ಲ, ಪ್ರೋಟೀನ್ಸು ಎಲ್ಲ ನೀರಲ್ಲೇ ಬೆಂದ್ಬಿಟ್ಟು ಹೋಗ್ಬಿಡ್ತಿತ್ತು. ಈ ಸ್ಟೀಮ್ ಕುಕ್ಕರ್ ಆಗಿರೋದ್ರಿಂದ ನಾನು ಈ ಸ್ಟೀಮ್ ಕುಕ್ಕರಲ್ಲಿ ಬೇಯಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಬೇಯಿಸೋದ್ರಿಂದ, ಯಾವುದು ಪ್ರೋಟೀನು ವೇಸ್ಟ್ ಆಗೋಲ್ಲ. ಬೇಯುವಾಗ ಸ್ವಲ್ಪ ನೀರು ಸ್ಟೀಮ್ ಆಗಿದ್ರದ್ದು ಆ ತಟ್ಟೆಯಲ್ಲಿ ಸ್ವಲ್ಪ ಉಳಿದಿದೆ ಬಿಟ್ಟರೆ ಚೆನ್ನಾಗಿರುತ್ತೆ. ಇದು ಪ್ರೋಟೀನ್ಸ್ ಎಲ್ಲ ನಮಗೆ ಅಷ್ಟೂ ಕೂಡ ಸಿಗುತ್ತೆ ಈ ಥರ ಸ್ಟೀಮಲ್ಲಿ ಬೇಯಿಸೋದ್ರಿಂದ. ಇದನ್ನು ನಾವು ಹೇಗೆ ಸ್ವೀಟಾಗಿ ಮಾಡ್ಕೊತೀನಿ ಅಂತ ತೋರಿಸ್ತೀನಿ. ಇದನ್ನು ಸಿಪ್ಪೆ ಬೆರಕೆಲೂ ಬೇಕಾದರೂ ತಿನ್ಬೋದು, ಹಾಗೇನೂ ಕೂಡ ತಿನ್ಬೋದು. ಮಕ್ಕಳೆಲ್ಲ ಹಾಗೇ ತಿಂತಾರೆ, ಬೆಲ್ಲ ಎಲ್ಲ ಏನು ಹಾಕೊಳ್ಳಲ್ಲ. ಬಟ್ ನಮಗೆ ದಾವಣಗೆರೆ ಕಡೆ ಇರೋರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಗೆಣಸನ್ನ ಗೆಣಸಿನ ಸೀಸನಲ್ಲೇ ಗೆಣಸು ಬೇಯಿಸಲೇಬೇಕು ಮನೆಯಲ್ಲಿ. ಗೆಣಸಿಗೆ ಬೆಲ್ಲದ ಪಾನಕ ಅಂತೇಳಿ ಸ್ವಲ್ಪ ನೀರು ಹಾಕ್ಬಿಟ್ಟು ಗಟ್ಟಿ ಪಾಕ ಮಾಡಿಬಿಟ್ಟು ಆ ಗಟ್ಟಿ ಪಾಕನ ಹಾಕ್ಕೊಂಡು ಸ್ವಲ್ಪ ಹಾಲು ಹಾಕ್ಕೊಂಡು ಕಲಿಸ್ಕೊಂಡು ತಿಂದರೆ ಅದು ಎಷ್ಟು ರುಚಿಯಾಗಿರುತ್ತೆ ಅಂದರೆ, ಈ ಸ್ವೀಟು ತುಂಬ ಹೆಲ್ತಿ ಸ್ವೀಟ್ ಇದು. ಈ ಕೆಲವೊಂದೊಂದು ಬೇರೆ ಅಂಗಡಿಯಲ್ಲಿ ತಂದು ತಂದು ಸ್ವೀಟ್ ತಿಂತೀವಲ್ಲ, ಅವೆಲ್ಲ ಸ್ವೀಟ್ಗಿಂತ ಇದು ಬೆಲ್ಲನೂ ತುಂಬ ಐರನ್ ಕಂಟೆಂಟ್ ಇರುತ್ತೆ ನಮಗೆ. ಗೆಣಸಲ್ಲಿ ತುಂಬ ಪ್ರೋಟೀನ್ಸ್ ಇರುತ್ತೆ. ಬೆಳೆಯೋ ಮಕ್ಕಳಿಗೆ ತುಂಬ ಚೆನ್ನಾಗಿ, ಸ್ವಲ್ಪ ತೆಳು ಶರೀರದವ್ರಿಗೆಲ್ಲ ತುಂಬ ಚೆನ್ನಾಗಿ ಗೆಣಸು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಆ ಸಿಪ್ಪೆ ಬೇಕಾದ್ರೆ ತೆಗಿಬೋದು, ತೆಗಿದೇ ಇದ್ದರೂ ಕೂಡ ನಡೆಯುತ್ತೆ. ಈ ಥರ ಕಲಿಸ್ಬೇಕು. ಬೆಲ್ಲದ ಗಟ್ಟಿ ಪಾಕ ಹಾಕಿಬಿಟ್ಟು ಸ್ವಲ್ಪ ಹಾಲು ಹಾಕ್ಕೊಂಡ್ಬಿಟ್ಟು ಗೆಣಸನ್ನ, ಬೆಂದಿರೋದು ಗೆಣಸನ್ನ ಒಂದು ಹದಿನೈದು ನಿಮಿಷಕ್ಕೆಲ್ಲ ಹದಿನೈದು ನಿಮಿಷಕ್ಕೆ ಬೇಯುತ್ತೆ. ಇದು ಸ್ಟೀಮ್ ಕುಕ್ಕರಲ್ಲಿ ಒಂದು ಹದಿನೈದು ನಿಮಿಷಕ್ಕೆ ಬೆಂದಿದೆ ಗೆಣಸು. ಆವಾಗವಾಗ ನೋಡಿದರೆ ಗೊತ್ತಾಗ್ಬಿಡುತ್ತೆ, ಚಾಕು ಇಟ್ಟು ನೋಡಿಬಿಟ್ರೆ ಬೆಂದಿದೇನೇ ಇಲ್ಲ ಅಂತ ಗೊತ್ತಾಗುತ್ತೆ. ನೋಡಿ, ಇದು ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಗೆಣಸು. ದಾವಣಗೆರೆ ಕಡೆ ಇರೋರಿಗೆಲ್ಲ ಗೆಣಸನ್ನ ಬೇಯಿಸ್ಕೊಂಡು ಈ ಥರ ಬೆಲ್ಲದ ಪಾಕ ಹಾಕ್ಕೊಂಡು ಹಾಲು ಹಾಕ್ಕೊಂಡು ತಿಂದಿರೋದು ಅಭ್ಯಾಸ ಅವ್ರಿಗಿರುತ್ತೆ. ಬೇರೆ ಕಡೆ ಇದನ್ನು ಗೆಣಸಲ್ಲಿ ಬೇರೆ ಬೇರೆ ವೆರೈಟೀಸ್ ಮಾಡ್ತಾರೆ, ನನಗದು ಗೊತ್ತಿಲ್ಲ. ನಮ್ಮ ಕಡೆ ಗೆಣಸು ವೆರೈಟೀಸ್ ಅಂದರೆ ಇಷ್ಟನ್ನೇ ಮಾಡೋದು. ಗೆಣಸಿನ ಹಪ್ಪಳ, ಸಂಡಿಗೆ ಎಲ್ಲ ಮಾಡ್ತಾರೆ. ಬಟ್ ಒಂದು ಗೆಣಸು ಬೇಯಿಸ್ಕೊಂಡು ತಿನ್ನೋದು ನಮ್ಮ ಅಮ್ಮರೆಲ್ಲರೂ ಇದನ್ನೇ ಮಾಡ್ತಾ ಇದ್ದಿದ್ದು. ಗೆಣಸನ್ನ ನಾವು ಈ ರೂಪದಲ್ಲೇ ತಿಂತಾ ಇದ್ದಿದ್ದು. ಅಂದರೆ ಬೇಯಿಸ್ಬಿಟ್ಟು ಹಾಲು ಪಾಕ ಹಾಕ್ಕೊಂಡ್ಬಿಟ್ಟು ಬೆಲ್ಲದ ಪಾಕ ಎಷ್ಟು ರುಚಿಯಾಗಿರುತ್ತೆ ಅಂದರೆ ಒಮ್ಮೆ ಟ್ರೈ ಮಾಡಿ ನೀವು. ತುಂಬ ಬೇಗ ಆಗೋವಂಥ ಸ್ವೀಟ್ ಇದು. ಮಗಳು ನಗಿಸ್ತಾ ಇದ್ಲು, ತಿನ್ನೋದೆಲ್ಲ ತೋರಿಸ್ತಾ ಇದೀಯಾ ಅಂತ. Thank you for watching. Take care. Bye.